Welcome to Siddhashree G K channel. ಇವತ್ತಿನ ತರಗತಿಯಲ್ಲಿ ನಾವು ಸೈಕಾಲಜಿ ಅಂದರೆ ಮನೋವಿಜ್ಞಾನದಲ್ಲಿ ಬರುವ ಅತಿ ಇಂಪಾರ್ಟೆಂಟ್ ಟಾಪಿಕ್ ಅಂತಲೇ ಹೇಳ್ಬೋದು. ಮತ್ತು ಮೊದಲನೇ ಟಾಪಿಕ್ ಕೂಡ ಇದು. ಅದು ಯಾವುದಂದರೆ ಬೆಳವಣಿಗೆ ಮತ್ತು ವಿಕಾಸ. ಈ ಒಂದು ಈ ಒಂದು ವಿಷಯದ ಮೇಲೆ ಟಿ ಇ ಟಿಯಲ್ಲಿ ಹಲವಾರು ಬಾರಿ ಟೂ ಅಥವಾ ತ್ರೀ ಮಾರ್ಕ್ಸಿನ ಕ್ವಶನ್ ಸಹ ಬಂದಿವೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ದಿನ ನಾವು ಬೆಳವಣಿಗೆ ಮತ್ತು ವಿಕಾಸದ ಕುರಿತು ಚರ್ಚಿಸೋಣ. ಮೊದಲನೇದಾಗಿ ಬೆಳವಣಿಗೆ. ಬೆಳವಣಿಗೆ ಅಂದರೆ ನಾವು ಇಂಗ್ಲೀಷ್ನಲ್ಲಿ ಏನಂತ ಅಂತೀವಿ ಅಂದರೆ ಗ್ರೋತ್ ಅಂತ ಕರಿತೀವಿ. ಸೊ ಬೆಳವಣಿಗೆ ಎಂಬ ಪದ ಪರಿಣಾಮ ಪರಿಮಾಣಾತ್ಮಕ ಬದಲಾವಣೆಗಳನ್ನು ಸೂಚಿಸ್ತದೆ. ಪರಿಮಾಣಾತ್ಮಕ ಅಂತಂದ್ರೆ ಈಗ ನಮ್ಮ ಬಾಡಿಯಲ್ಲಿರುವುದ ಪರಿಮಾಣ ಹೊರಗಿನ ಹೊರಗಿನಿಂದ ಸೂಚಿಸುವ ಗುಣಗಳಂತಲೇ ಹೇಳ್ಬೋದು. ಅಥವಾ ಇದು ಒಂದು ಅಳೆಯ ಅಳೆಯಬಹುದಾದ ಬದಲಾವಣೆ ಅಂತಲೂ ಕೂಡ ನಾವು ಕರಿತೀವಿ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ಏನು ನೆನ್ಪಿಟ್ಕೋಬೇಕು, ಬೆಳವಣಿಗೆ ಒಂದು ಪರಿಮಾಣಾತ್ಮಕ ಬದಲಾವಣೆ. ಫಾರ್ ಎಕ್ಸಾಂಪಲ್, ಒಬ್ಬ ಹುಡುಗ ಬೆಳೆದಿದ್ದಾನೆ ಮತ್ತು ಅವನ ತೂಕ ಹೆಚ್ಚಾಗಿದೆ ಎಂದಾಗ ಆ ಬದಲಾವಣೆ ಸ್ಪಷ್ಟ ಹಾಗೂ ಗೋಚರ. ಇಂತಹ ಬದಲಾವಣೆಗಳನ್ನು ಬೆಳವಣಿಗೆ ಅಂತ ಕರಿತೀವಿ. ಅಂದರೆ ಈಗೊಬ್ಬ ಹುಡುಗ ಉದ್ದಗನ, ಕುಳ್ಳ ಅದನ, ಒಂದು ವೇಟ್ ಹೆಚ್ಚಿಗದ ಮತ್ತು ಹೈಟ್ ಹೆಚ್ಚಿಗದ, ಈ ರೀತಿಯಾಗಿ ನಾವು ಹೊರಗಿನ ಬದಲಾವಣೆಗಳನ್ನು ನೋಡ್ತೀವಲ್ಲ, ಅದಕ್ಕೆ ಏನಂತ ಕರಿತೀವಿ ಅಂತಂದರೆ ಬೆಳವಣಿಗೆ ಅಥವಾ ಗ್ರೋತ್ ಅಂತ ಕರಿತೀವಿ. ಸೊ ಇದು ಒಂದು ಅಳೆಬಹುದು. ನೆಕ್ಸ್ಟ್ ಬಂದು ಒಬ್ಬ ವ್ಯಕ್ತಿ ನಿರ್ದಿಷ್ಟ ವಯೋಮಾನ ಮತ್ತು ಹಂತ ತಲುಪಿದಾಗ ಬೆಲ್ಲ ಬೆಳವಣಿಗೆ ಏನಾಗ್ತದಂದರೆ ಕೊನೆಗೊಳ್ತದೆ ಅಂತಲೇ ಹೇಳ್ಬೋದು. ಬೆಳವಣಿಗೆ ಒಂದು ನಿರ್ದಿಷ್ಟ ವಯಸ್ಸಿಗೆ ಮತ್ತು ನಿರ್ದಿಷ್ಟ ವಯೋಮಾನಕ್ಕೆ ಅನುಗುಣವಾಗಿ ಆ ಒಂದು ಬೆಳವಣಿಗೆ ಏನಾಗ್ತದೆ ಅಂತಂದರೆ ಸ್ಟಾಪ್ ಆಗ್ತದೆ. ಫಾರ್ ಎಕ್ಸಾಂಪಲ್, ನಾವೇ ಏಯ್ಟೀನ್ ಇಯರ್ಸ್ ಆದಮೇಲೆ ನಮ್ಮ ಹೈಟು ಗ್ರೋ ಆಗಂಗಿಲ್ಲ. ಸೊ ಹಾಗೆ ಇಲ್ಲಿ ವೇಟು ಮತ್ತು ಹೈಟ್ ಕೂಡ ಚೇಂಜ್ ಆಗ್ತಾನೆ ಇರ್ತದೆ. ಬಟ್ ಅದು ಏನಂದರೆ ಒಂದು ವಯೋ ವೇಟ್ ಯಾವಾಗ ಭೀ ಚೇಂಜ್ ಆಗ್ಬೋದು, ಬಟ್ ಹೈಟ್ ಮಾತ್ರ ಒಂದು ವಯೋಮಾನಕ್ಕೆ ಮತ್ತು ನಿರ್ದಿಷ್ಟ ವ್ಯಕ್ತಿಗೆ ಅದು ಒಂದು ವಯೋಮಾನಕ್ಕೆ ತಕ್ಕಂತೆ ಏನಾಗ್ತದೆ ಅಂದರೆ ಬದಲಾವಣೆ ಆಗ್ತಾ. ಬಟ್ ಇದು ಏನಂದರೆ ವ್ಯಕ್ತಿಯ ಕೊನೆ ಹಂತವರೆಗೂ ಇರೋಂಗಿದಿಲ್ಲ ಇರೋಂಗಿಲ್ಲ. ಒಂದು ಹಂತಕ್ಕೆ ತಲುಪಿದಾಗ ಇದು ಏನಾಗ್ತದೆ ಅಂದರೆ ಸ್ಟಾಪ್ ಆಗ್ತದೆ. ಇದಕ್ಕೆ ಏನಂತೀವಿ ನಾವು ಅಂದರೆ ಪರಿಮಾಣಾತ್ಮಕ ಬದಲಾವಣೆ ಅಂತ ಕರಿತೀವಿ. ಸೆಕೆಂಡ್ ಬಂದ್ಬಿಟ್ಟು ವಿಕಾಸ. ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರೆ ಅಂದರೆ ಡೆವಲಪ್ಮೆಂಟ್ ಅಂತ ಕರೀತಾರೆ. ಸೊ ವಿಕಾಸ ಎಂಬ ಪದವು ಗುಣಾತ್ಮಕ ಬದಲಾವಣೆಗಳನ್ನು ಸೂಚಿಸ್ತದೆ. ಸೊ ಬೆಳವಣಿಗೆ ಒಂದು ಪರಿಮಾಣಾತ್ಮಕ ಆದರೆ ವಿಕಾಸವು ಗುಣಾತ್ಮಕ ಬದಲಾವಣೆಗಳು ಸೂಚಿಸ್ತದೆ. ಒಂದು ಸಾರಿ ಟಿ ಇ ಟಿನಲ್ಲಿ ಏನು ಕೇಳಿದ್ದಾರೆ ಅಂದರೆ ವಿಕಾಸವು ಯಾವ ಬದಲಾವಣೆಯನ್ನು ಸೂಚಿಸ್ತದೆ ಅಂತ ಕೇಳ್ಯಾರ. ಅಂದರೆ ಪರಿಮಾಣಾತ್ಮಕನ, ಗುಣಾತ್ಮಕನ, ಏನು ಪರಿಮಾಣಾತ್ಮಕ ಗುಣಾತ್ಮಕ ಎರಡೂನ ಅಥವಾ ಯಾವುದು ಅಲ್ಲ, ಈ ರೀತಿಯಾಗಿ ಕೇಳಿದ್ದಾರೆ. ಬಟ್ ವಿಕಾಸ ಏನಂತಂದರೆ ಇದು ಎರಡನ್ನು ಸೂಚಿಸ್ತದೆ. ಅಂದರೆ ವಿಕಾಸ ಇದ್ದಾಗ ಬೆಳವಣಿಗೆ ಮತ್ತು ವಿಕಾಸ ಎರಡು ಸೇರಿನೇ ನಾವು ಅಂತ ಕರಿತೀವಿ. ಸೊ ಹಾಗಾಗಿ ಇಲ್ಲಿ ನಾವು ಬರೀ ಗುಣಾತ್ಮಕ ಹಾಕ ಹಾಕ್ಲಾರ್ದೇನೆ ಎರಡೂ ಆನ್ಸರ್ ಇತ್ತು ಅಂದ್ರೆ ಸಪೋಸ್ ಅಂದ್ರೆ ನಾವು ಇದು ಎರಡಕ್ಕೂ ಹಾಕ್ಬೇಕು, ಪರಿಮಾಣಾತ್ಮಕ ಅಂತಲೇ ಹಾಕಬೇಕು. ಸೊ ಅಲ್ಲಿ ನಾವು ಬೆಳವಣಿಗೆ ಓನ್ಲಿ ಏನು, ಅದು ಒಂದು ಪರಿಮಾಣಾತ್ಮಕ. ಬಟ್ ವಿಕಾಸ ಅಂತ ಬಂದಾಗ ಪರಿಮಾಣಾತ್ಮಕನು ಮತ್ತು ಗುಣಾತ್ಮಕನು ಎರಡೂ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ವಿಕಾಸ ಎಂಬ ಪದ ಹೆಚ್ಚು ವ್ಯಾಪಕವಾಗಿದೆ ಹಾಗೂ ನಿರಂತರ ಪ್ರಕ್ರಿಯೆಯಾಗಿದೆ. ಸೊ ಬೆಳವಣಿಗೆ ನಿರಂತರ ಇರಂಗಿಲ್ಲ, ಅದು ಒಂದು ಹಂತಕ್ಕೆ ತಲುಪಿದಾಗ ಅದು ಸ್ಟಾಪ್ ಆಗ್ತದ. ಬಟ್ ವಿಕಾಸ ಏನಾಗ್ತದೆ ಅಂತಂದರೆ ಇದು ಬಹಳಷ್ಟು ವ್ಯಾಪಕ ಆಗಿದೆ, ಅಂದರೆ ವ್ಯಕ್ತಿಯ ಒಂದು ನಿರಂತರ ಪ್ರಕ್ರಿಯೆ ಅಂತಲೇ ಹೇಳಬಹುದು. ಫಾರ್ ಎಕ್ಸಾಂಪಲ್, ಮಗುವಿನ ಕುಳಿತುಕೊಳ್ಳುವ, ನಿಂತುಕೊಳ್ಳುವ ಹಾಗೂ ಮಾತನಾಡುವ ಸಾಮರ್ಥ್ಯ ವಿಕಾಸವು ಸೂಚಿಸ್ತದೆ. ಅಲ್ಲಿ ಕೇವಲ ಬಾಹ್ಯ ಹೈಟು ವೇಟು ಬೆಳವಣಿಗೆ ಅಷ್ಟೇ ಸೂಚಿಸ್ತದೆ. ಇಲ್ಲಿ ವಿಕಾಸ ಅನ್ನೋದು ಮಗುವಿನ ಕುಳಿತುಕೊಳ್ಳುವ ಹಿಡಿದು ಅದು ಮಾತನಾಡುವ ಸಾಮರ್ಥ್ಯದ ವರೆಗೂ ಇದು ಏನು ಮಾಡ್ತದೆ, ಸೂಚನೆ ಮಾಡ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ವ್ಯಕ್ ವಿಕಾಸವು ವ್ಯಕ್ತಿಯ ಜೀವನ ಪರ್ಯಂತ ಮುಂದುವರಿತದೆ. ಇದು ನಿರಂತರವಾಗಿರ್ತದೆ, ವ್ಯಕ್ತಿ ಪೂರ ಸಾಯೋವರೆಗೂ ಕೂಡ ಇದು ನಡೀತಾನೆ ಇರ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ವಿಕಾಸವು ಪರಿಪಕ್ವನ ಮತ್ತು ಅನುಭವಗಳ ಪರಿಣಾಮದಿಂದ ಉಂಟಾಗುವ ಬದಲಾವಣೆಗಳನ್ನು ವಿಕಾಸ ಅಂತಲೇ ಹೇಳ್ಬೋದು. ಸೊ ಇದು ಅನುಭವದಿಂದ ಕಲಿಕೆಯಲ್ಲಿ ಆಗುವ ಬದಲಾವಣೆ ಸಹ ಇದು ಉಂಟು ಮಾಡ್ತಂತಲೇ ಹೇಳ್ಬೋದು. ಬಟ್ ಇಲ್ಲಿ ಬೆಳವಣಿಗೆ ಒಂದು ಪರಿಮಾಣಾತ್ಮಕ, ವಿಕಾಸ ಏನು ಪರಿಮಾಣಾತ್ಮಕ ಗುಣಾತ್ಮಕ ಎರಡು ಸೂಚನೆ ಆಗ್ತದ. ಸೊ ಮತ್ತಿದು ಜೀವನ ಪರ್ಯಂತ ನಡೀತದ. ಆ ಬೆಳವಣಿಗೆ ಒಂದು ಹಂತಕ್ಕೆ ತಲುಪಿದಾಗ ಅದು ಏನಾಗ್ತದೆ ಅಂದರೆ ಸ್ಟಾಪ್ ಆಗ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪರಿಪಕ್ವತೆ. ಸೊ ಪರಿಪಕ್ವತೆ ಮೇಲೂ ಒಂದ್ಸರಿ ಟಿ ಇ ಟಿನಲ್ಲಿ ಕೇಳಿದ್ದಾರೆ. ಪರಿಪಕ್ವತೆ ಅಂತಂದರೆ ಫಸ್ಟ್ ಡೆಫಿನಿಷನ್ ನೋಡ್ಕೊಂಬರಂಬರ್ರಿ. ಪರಿಪಕ್ವತೆ ಅಂದರೆ ವ್ಯಕ್ತಿಯಲ್ಲಿ ಅಂತರ್ಗತವಾಗಿರುವ ಸಾಮರ್ಥ್ಯಗಳನ್ನು ಸ್ವಾಭಾವಿಕವಾಗಿ ಹೊರಗಡೆ ಹೊರಗಡೆ ಆಗಿದೆ, ಅಂದರೆ ಹೊರಗೆಳೆಯುವುದು ಆಗಿದೆ ಅಂತ ಹೇಳ್ಬೋದು. ಅಂದರೆ ಈಗ ಒಂದು ಕ್ಲಾ ಒಂದು ಎಲ್ ಕೆ ಜಿಗೆ ಒಂದು ಮಗು ಶಾಲೆಗೆ ಹೋಗ್ತದಂತಂತಂದರೆ ಅದಕ್ಕೆ ನಿರ್ದಿಷ್ಟ ಒಂದು ಏಜ್ ಅಂತ ಇರ್ತದೆ. ಸೊ ಅದಕ್ಕಿಂತ ಕಡಿಮೆ ಇತ್ತು ಅಂದರೆ ಅದರಲ್ಲಿ ಯಾವುದೇ ಒಂದು ಸಾಮರ್ಥ್ಯ ಇರೋಂಗಿಲ್ಲ. ಸೊ ಈಗ ನಾವು ಪರಿಪಕ್ವತೆ ಅಂದರೆ ಅದರಲ್ಲಿರುವ ಅಂತರ್ಗತವಾಗಿರೋ ಸ್ವಾಭಾವಿಕ ಸಾಮರ್ಥ್ಯಗಳನ್ನು ಏನು ಮಾಡ್ಬೇಕು, ನಾವು ಹೊರಗೆ ಎಳೆಯುವುದೇ ಪರಿಪಕ್ವತೆ ಅಂತ ಹೇಳ್ಬೋದು. ಮಾನವರಲ್ಲಿ ಕಂಡುಬರುವ ಪರಿಪಕ್ವತೆಯ ಸ ಕ್ರಿ ಸಹಜ ಕ್ರಿಯೆಗಳಾದ ಕೇಳುವುದು, ಕುಳಿತುಕೊಳ್ಳುವುದು ಮತ್ತು ನಡೆಯುವುದು ಇವೆಲ್ಲವೂ ಏನಂತ ಹೇಳ್ಬೋದು ಪರಿಪಕ್ವತೆ. ಒಂದು ಒಬ್ಬ ಹುಡುಗ ಪರಿಪಕ್ವತೆ ಆಗಬೇಕಿತ್ತಂದರೆ ನಡೆಯುವ ಸಾಮರ್ಥ್ಯ ಇರಬೇಕು, ಕೇಳುವ ಸಾಮರ್ಥ್ಯ ಇರಬೇಕು ಮತ್ತು ಕುಳಿತುಕೊಳ್ಳುವ ಸಾಮರ್ಥ್ಯ, ಇವೆಲ್ಲ ಸಹಜ ಕ್ರಿಯೆ ಸಹ ಆದರೂ ಕೂಡ ಇವು ಪರಿಪಕ್ವತೆ ಆದಾಗ ಮನಸ್ಸು ಮನ ಮಾನವನು ಒಬ್ಬ ಸ್ವಾಭಾವಿಕ ವ್ಯಕ್ತಿಯಾಗಿ ಹೊರಗೊಳ್ತಾನೆ ಅಂತ ಹೇಳ್ಬೋದು. ಪರಿಪಕ್ವತೆಯು ವ್ಯಕ್ತಿಯನ್ನು ಕಲಿಕೆಗೆ ಸಿದ್ಧಗೊಳಿಸ್ತದೆ. ಸೊ ಒಂದು ಒಂದು ಸಾರಿ ನಾವು ಪರಿಪಕ್ವತೆ ಅಂದರೆ ಒಂದು ನಿರ್ದಿಷ್ಟ ಏಜ್ ಇರಂಗೆ ಇದ್ದು ಇದ್ದಿದ್ದಿಲ್ಲ ಅಂದ್ರೆ ಆ ಒಂದು ಹುಡುಗ ಏನಂದರೆ ಕಲಿಕೆಗೆ ಸಿದ್ಧಗೊಳ್ಳುವುದಿಲ್ಲ. ಸೊ ಹಾಗಾಗಿ ಅವನ ವರ್ತನೆಯ ಸಾಮಾನ್ಯ ವಿನ್ಯಾಸಗಳನ್ನು ಹಾಗೂ ಕ್ರಮಬದ್ಧತೆಯನ್ನು ನಿರ್ಧರ್ ನಿರ್ಧರಿಸ್ತದೆ ಅದು ಪರಿಪಕ್ವತೆ.
ನೆಕ್ಸ್ಟ್ ಬಂದುಬಿಟ್ಟು ಕಲಿಕೆ. ಅಭ್ಯಾಸದ ಪರಿಣಾಮವಾಗಿ ವ್ಯಕ್ತಿಯ ವರ್ತನೆಯಲ್ಲಾಗುವ ಬದಲಾವಣೆಗಳನ್ನು ನಾವು ಏನಂತ ಕರಿತೀವಿ ಅಂದರೆ ಕಲಿಕೆ ಅಂತ ಕರಿತೀವಿ. ಸೊ ಭಾಳಷ್ಟು ಸಾರಿ ಈ ಒಂದು ಎಕ್ಸಾಮ್ನಲ್ಲಿ ಕ್ವಶನ್ಸ್ ಬಂದದ. ಅಭ್ಯಾಸದ ಪರಿಣಾಮವಾಗಿ ವ್ಯಕ್ತಿಯ ವರ್ತನೆಯಲ್ಲಾಗುವ ಬದಲಾವಣೆಗಳಿಗೆ ಏನಂತ ಕರಿತೀವಿ ಅಂದರೆ ಕಲಿಕೆ ಅಂತಂದು. ಕಲಿಕೆ ಒಂದು ಇದು ಒಂದು ಏನಂತಂದರೆ ಟ್ರಯಲ್ ಆ್ಯಂಡ್ ಎರರ್ ಮೆಥಡ್. ಅಂದರೆ ಕಲಿತಾನೆ ಹೋಗ್ಬೇಕು. ತಪ್ಪುಗಳಾದರೂ ಸಹ ನಾವು ಏನು ಮಾಡ್ಕೋತಾ ಹೋಗ್ತೀವಿ, ಕಲ್ಕೋತಾನೆ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ಬರವಣಿಗೆ, ಕೆಲವು ಸಾರಿ ನಾವು ಫಸ್ಟ್ ಫಸ್ಟಿಗೆ ಬರೆಯೋ ಬರೆಯುವಾಗ ಅನೇಕ ತಪ್ಪುಗಳಾದರೂ ಸಹ ನಾವು ಬರಿತಾನೆ ಹೋಗ್ತೀವಿ. ಈಜು, ಸ್ವಿಮ್ಮಿಂಗ್ ಸಹ, ಸೈಕಲ್ ತುಳಿತ, ಟೈಪಿಂಗ್, ಹಾಡುಗಾರಿಕೆ ಇವೆಲ್ಲವೂ ಸಹ ತಪ್ಪುಗಳಿಂದನೇ ಪ್ರಯತ್ನ ಪ್ರಮಾದ ಕಲಿಕೆ ಅಂತಲೇ ಹೇಳ್ಬೋದು. ಮತ್ತು ತರಬೇತಿ ಇಲ್ಲದೆ ವಿಕಾಸ ಸಮರ್ಪಕವಾಗಿ ನಡೆಯಲಾರದು. ಸೊ ಇವೆಲ್ಲವೂ ಕೂಡ ನಾವು ತರಬೇತಿ ಇಲ್ಲದೆ ಏನಾರ ಮಾಡ್ಲಿಕ್ಕೆ ಸಾಧ್ಯನಾ ಇಲ್ಲ. ಸೊ ಎಲ್ಲವೂ ನಾವು ತರಬೇತಿಯಿಂದಲೇ ನಡೀತಾವಂತ ಹೇಳ್ಬೋದು. ಮತ್ತು ಕಲಿಕೆ ಎಂಬ ಪ್ರಜ್ಞಾಪೂರ್ವಕ ಪ್ರಯತ್ನಶೀಲ ಉದ್ದೇಶ ಕಲಿಕೆ ಎಂಬ ವರ್ತನೆಯಿಂದ ಮಾತ್ರ ಸಾಧ್ಯ ಅಂತಲೇ ಹೇಳಬೇಕು. ಇವೆಲ್ಲ ಪ್ರಯತ್ನ ಮತ್ತು ಉದ್ದೇಶ ಇದ್ದಾಗ ಮಾತ್ರ ಕಲಿಕೆ ಸಾಧ್ಯ. ನೆಕ್ಸ್ಟ್ ಬಂದುಬಿಟ್ಟು ವಿಕಾಸದ ಸಾರ್ವತ್ರಿಕ ತತ್ವಗಳು. ಈ ಒಂದು ವಿಕಾಸ ಸಾರ್ವತ್ರಿಕ ತತ್ವಗಳ ಮೇಲೆ ಕಂಪಲ್ಸರಿ ಕ್ವಶನ್ಸ್ ಬರ್ತಾವಂತಲೇ ಹೇಳ್ಬೋದು. ಸೊ ವಿಕಾಸವು ಪ್ರಗತಿ ಮತ್ತು ವಿಗತಿ ಎಂಬ ಎರಡು ಪ್ರಕ್ರಿಯೆಗಳನ್ನು ಒಳಗೊಂಡಿರ್ತದೆ. ಸೊ ವಿಕಾಸ ಆಗ್ತಾನೆ ಇರ್ತದ ನಮ್ಮ ಬಾಡಿನಲ್ಲಿ ಪ್ರಗತಿ ಆದಾಗ. ಕೆಲವೊಂದು ವಿಗತಿ ಅಂದರೆ ನಮ್ಮ ಬಾಡಿನಲ್ಲಿ ಕೆಲವು ಚೇಂಜಸ್ ಕೂಡ ಆಗ್ತಾವಂತಲೇ ಹೇಳ್ಬೋದು. ಮತ್ತು ವಿಕಾಸವು ಅನುವಂಶತೆ ಮತ್ತು ಪರಿಸರಗಳ ನಡುವಿನ ಅನ್ಯೋನ್ಯ ಫಲಿತವೇ ವಿಕಾಸ. ಸೊ ವಿಕಾಸ ಆಗಬೇಕಿತ್ತಂದ್ರೆ ಕಂಪಲ್ಸರಿ ನಮ್ಮಲ್ಲಿ ಅನುವಂಶತೆ ಮತ್ತು ಪರಿಸರ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಮತ್ತು ವಿಕಾಸವು ಒಂದು ಕ್ರಮಬದ್ಧ ವಿನ್ಯಾಸವನ್ನು ಅನುಸರಿಸುತ್ತದೆ. ವಿಕಾಸವು ಶಿರ ಪಾದಾಭಿಮುಖ ವಿನ್ಯಾಸ. ಅಂದರೆ ಶಿರ ಅಂದರೆ ತಲೆಯಿಂದ ಪಾದದವರೆಗೆ ನಡೀತದೆ ಅಂತಲೇ ಹೇಳ್ಬೋದು. ಇದು ಶಿರ ಅಂದರೆ ತಲೆಯಿಂದ ಪಾದದೆಡೆಗೆ, ಕೇಂದ್ರ ಪ ಪರಿಧಿ ಅಂದರೆ ಕೇಂದ್ರ ಭುಜದಿಂದ ಕೈಗಳವರೆಗೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಇದ್ರ ಮೇಲೆ ಭಾಳಷ್ಟು ಸರಿ ಕ್ವಶನ್ಸ್ ಬಂದಾವೆ. ತಲೆಯಿಂದ ವಿಕಾಸವು ತಲೆಯಿಂದ ಪಾದಾಭಿಮುಖವಾಗಿ ನಡೀತದ. ಮತ್ತು ಕೇಂದ್ರ ಪರಿಧಿ ಅಂತಂದ್ರೆ ಭುಜದಿಂದ ಕೈಗಳವರೆಗೆ. ಸೊ ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು. ನೆಕ್ಸ್ಟ್ ಬಂದುಬಿಟ್ಟು ಚಲನೆಯ ವಿನ್ಯಾಸ. ಅಂದರೆ ವಿಕಾಸದಲ್ಲಿ ಚಲನೆಯ ವಿನ್ಯಾಸ. ಸೊ ನಾವು ಸಣ್ಣವರಿದ್ದಾಗ ಏನಾಗ್ತೀವಿ, ಚ ಅಂಬೆಗಾಲಿಟ್ಟು ನಡ್ಕೋತಾ ಹೋದಂಗೆ ಆಮೇಲೆ ತರ ತದನಂತರ ಚಲನೆಯ ಚಲನೆ ಮೂಲಕ ನಡಿತೀವಿ. ಸೊ ಹಾಗಾಗಿ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವಿನ್ಯಾಸಗಳನ್ನು ನಾವು ನೋಡಬಹುದು. ಮತ್ತು ವಿಕಾಸ ಇದೊಂದು ನಿರಂತರವಾದದ್ದು, ಆಲ್ರೆಡಿ ಅವಾಗೇ ಹೇಳೀನಿ. ಮತ್ತು ಇದು ಒಂದು ಸಂರಚಿತವಾದದ್ದು ಪದ ಅಂತಲೇ ಹೇಳ್ಬೋದು. ವಿಕಾಸ ಒಂದು ವ್ಯಕ್ತಿಗತ ಪ್ರಕ್ರಿಯೆ. ವಿಕಾಸದ ವಿವಿಧ ಅಂಶಗಳು ಪರಸ್ಪರ ಸಂಬಂಧ ಹೊಂದಿವೆ. ಮತ್ತು ವಿಕಾಸವು ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆಗಡೆಗೆ ಸಾಗುತ್ತೆ. ಅಂದರೆ ನಾವು ಯಾವುದೇ ಒಂದು ಫಸ್ಟ್ ಕೆಲಸ ಮಾಡಬೇಕಾದಾಗ ಎರಡು ಕೈಗಳ ಉಪಯೋಗದಿಂದ ಒಂದು ಕೈಯೆಡೆಗೆ ನಾವು ಸಾಗ್ತೀವಿ. ಮತ್ತು ವಿಕಾಸವು ಯಾವಾಗಲೂ ಸಾಮಾನ್ಯತೆಯಿಂದ ನಿರ್ದಿಷ್ಟತೆಯೆಡೆಗೆ ಸಾಗ್ತದೆ. ಸೊ ಇದ್ರ ಮೇಲೆ ಕಂಪಲ್ಸರಿ ಕ್ವಶನ್ಸ್ ಬರ್ತಾವೆ. ಸೊ ಹಾಗಾಗಿ ನಾವು ಏನು ಮಾಡಬೇಕಂದ್ರೆ ಇವುಗಳ ಒಂದು ಅಭ್ಯಾಸ ಮಾಡ್ಕೋತಾನೆ ಇರಬೇಕು. ಮತ್ತು ಸ ಲಾಸ್ಟ್ ಬಂದುಬಿಟ್ಟು ಶೈಕ್ಷಣಿಕ ಮಹತ್ವ. ಈ ಒಂದು ವಿಕಸ ಬೆಳವಣಿಗೆ ಮತ್ತು ವಿಕಾಸದಿಂದ ನಮಗೇನು ಯೂಸ್ ಅಂತಲೇ ಹೇಳ ಏನಂದರೆ, ಶಾಲಾ ವಿದ್ಯಾರ್ಥಿಗಳಿಗೆ ಯುಕ್ತ ಮತ್ತು ಸಂಪತ್ಭರಿತ ವಾತ ವಾತಾವರಣ ಶಿಕ್ಷಕರು ಒದಗಿಸಬೇಕು. ಮತ್ತು ಶಿಕ್ಷಕರು ಶಾಲೆಯಲ್ಲಿ ದೊರೆಯುವ ಆ ಸೌಲಭ್ಯಗಳ ಮತ್ತು ಸಾಧನಗಳ ಸಹಾಯದಿಂದ ಮಕ್ಕಳಲ್ಲಿರುವ ಅನೇಕ ದೋಷಗಳನ್ನು ಏನು ಚಟುವಟಿಕೆಗಳ ಒದಗಿಸುವುದರ ಮೂಲಕ ಪರಿಹಾರ ಮಾಡಬೇಕು. ಮತ್ತು ಶಿಕ್ಷಕರು ವಿದ್ಯಾರ್ಥಿಗಳ ಆಸಕ್ತಿ ಹಾಗೂ ಅವರ ಪರಿಪಕ್ವನ ಮಟ್ಟಕ್ಕನುಗುಣವಾಗಿ ಪಾಠಗಳನ್ನು ಒದಗಿಸಬೇಕು ಅಂತಲೇ ಹೇಳ್ಬೋದು. ಸೊ ಈ ಒಂದು ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.